ಕೂಡಿಸೋದ್ರಿಂದ ಮತ್ತಷ್ಟು ನೀರಾವರಿ ಹೆಚ್ಚಾಗ್ತೈತಿ ಅಂತೇಳಿ ನಮ್ಮ ವಾದ. ಅದನ್ನು ಮಾಡಕ್ಕೆ ತಯಾರಿಲ್ಲ. ಇಷ್ಟು ನಡುವೆ ಸಾಲ ಸರ್ಕಾರ ಇಡೀ ರಾಜ್ಯದಾಗ 5%ನಾಗ, 0%ನಾಗ 5 ಲಕ್ಷ ರೂಪಾಯಿ ಸಾಲ ಕೊಡ್ತದೆ ಇಡೀ ರಾಜ್ಯದಾಗ ಎಲ್ಲಾ ಜಿಲ್ಲೆಯವರು. ಹಾಕೋದಾಗಿಲ್ಲ, ನಮಗೆ 50,000 ಲಕ್ಷ ಕೊಡ್ತಾರೆ. ಯಾಕಂದ್ರೆ ನಿಮ್ಮಲ್ಲಿ DCC bank ಇಲ್ಲ, ನಮ್ಮ ಜಿಲ್ಲಾದ ಸಪರೇಟ್ DCC bank ಇಲ್ಲ. ನಮ್ಮಲ್ಲಿ ಎಲ್ಲರೂ 1 ಲಕ್ಷ 1.5 ಲಕ್ಷಕ್ಕಿಂತ ಹೆಚ್ಚು ಯಾರು ಸಾಲ ತಗೊಂಡ್ರೆ, ಮೊದಲು 50, 20 ಇತ್ತು, ಈಗ 1-1.5 ಬಿಟ್ಟಿದೆ. 5 ಲಕ್ಷ ರೂಪಾಯಿ ಮಟ್ಟ ಯಾರು ನಾವು DCC bank ಸಾಲ ತಗೊಂಡಿಲ್ಲ, 0% ಸಿಗ್ತದೆ. ಅದು ನಮ್ಮ ರೈತರ. ನಾವು ಬೆಳೆದ ಬೆಳೆಗಳನ್ನ ಸರಿ ಬೆಲೆ ಇಲ್ಲದಕ್ಕೆ, ಬೆಲೆ ಕೊಟ್ಟರೆ ಚಲೋ, ಬೆಲೆ ಇಲ್ಲದಕ್ಕೆ ಅವನ ಸಂಸ್ಕರಣೆ ಮಾಡಕ ಅಲ್ಲೇ ಅಲ್ಲೇ ಗುಣ ಬಿಡ್ತದೆ. ಮೊನ್ನೆ ಬಜೆಟ್ನಾಗ ಆನಗಲ್ಲಿಗೆ ಮಾವು ಸಂಸ್ಕರಣಾ ಘಟಕ ಎಲ್ಲಿ ಮಾವು ಸಂಸ್ಕರಣಾ ಅದನ್ನ ಎಲ್ಲಿ ಮಾಡ್ತಾರ ಅನ್ನೋದ ಗೊತ್ತಾಗೋದು. ಮಾಡ್ತಾರ. ಏ ಒಳ್ಳೆ ಖುಷಿ ಸುದ್ದಿ, ಸ್ಟಾರ್ಟ್ ಮಾಡ್ತಾರೆ. ಆಯ್ತು ಮೇಡಮ್, ನಮಗೆ ಖುಷಿ ಸುದ್ದಿ ಚಾಲು ಆಗಲಿ. ಮುಂದಿನ ಬಜೆಟ್ ಬರೋದ್ರಾಗ ಇದನ್ನು ಮುಗಿಸ್ಯಾರ ಅಂತ ಹೇಳಿ ರಿಬ್ಬನ್ ಕಟ್ ಮಾಡಿ, ಅದನ್ನ ಬಿಟ್ಟು ಮುಂದಿನ ಬಜೆಟ್ನಾಗ ಇನ್ನಷ್ಟು ಹಣ ಆನಗಲ್ಲಿಗೆ ಹಣ ಬಿಡುಗಡೆ ಮುಂದಿನ ಬಜೆಟ್ನಾಗ ಆಗಬಾರ್ದು. ಈ ಬಜೆಟ್ನಾಗ ಅನೌನ್ಸ್ ಮಾಡೋದು, ಮುಂದಿನ ಬಜೆಟ್ನಾಗ ಅದು ದುಡ್ಡು ಕೊಡೋದು ಆಗಬಾರ್ದು.
ಇನ್ನೊಂದೇನಾಗೈತಿ ಮಲ್ಲಣ್ಣರ, ಬೊಮ್ಮನಹಳ್ಳಿ ಮತ್ತು ಬೆಳಗಾವಿಪೇಟೆ ಬ್ರಿಡ್ಜ್ ಸ್ಯಾಂಕ್ಷನ್ ಆಗಿ 1.5 ವರ್ಷದ ಮೇಲೆ ಆತು. ಇನ್ನೂವರೆಗೂ ಅದು ಯಾವುದೂ ಕಾರ್ಯಾರಂಭ ಆಗತ್ತಿಲ್ಲ. ಹಂಗಿದು ಮಾವು ಸಂಸ್ಕರಣಾ ಘಟಕನೂ ಆಗಬಾರ್ದು, ವರ್ಷದೊಳಗನ ಪ್ರಾರಂಭ ಆಗಲಿ ಅನ್ನೋದು ಆಸೆ ನಮ್ದು.
ಸರಿ ಸರಿ ಸರಿ, ನಾನು ಆತ್ಮಹತ್ಯೆಗಳ ಬಗ್ಗೆ ಮಾತಾಡ್ತಿದ್ದೇನೆ. ಈಗ ಆತ್ಮಹತ್ಯೆಗಳನ್ನ ಕಡಿಮೆ ಮಾಡೋದು, ನೀರಾವರಿ ಮಾಡಬೇಕು, ಹೆಚ್ಚಿನ ನೀರಾವರಿ 5 ಲಕ್ಷ ರೂಪಾಯಿ ಮಟ್ಟ ನಮಗೆ 0% ಸಾಕು ಸಿಗಬೇಕು. ಇನ್ನು ಮೂರನೇದು, ನಾವು ಬೆಳೆದದ್ದನ್ನ ಬೆಂಬಲ ಬೆಲೆ ಸರಿಯಾದ ಕೊಡ್ರಿ ಅಂತ ನಮ್ಮ ವಾದ. ಅದಕ್ಕೆ MSP ಮಾಡಿ ಮಿನಿಮಮ್ ಸಪೋರ್ಟ್ ಪ್ರೈಸ್ಗೆ ಕಾನೂನಾತ್ಮಕ ರೂಪ ಕೊಡ್ರಿ ಅಂತೇಳಿ ಬಹಳ ವರ್ಷದ ಹೋರಾಟ. ಅದು ಕೇಂದ್ರ ಸರ್ಕಾರದಿಂದ ಆಗಬೇಕು, ಮತ್ತೊಂದು ಆಗಬೇಕು, ಆಗಂಗಿಲ್ಲ. ಅದಿಲ್ಲ, ಅದರ ಜೊತೆಗೆ ಸಂಸ್ಕರಣಾ ಘಟಕಗಳು ಇಲ್ಲ, ಅವಕ್ಕೆ ಸರಿಯಾದ ಗೋಡಾನ್ಗಳು. ಬರೀ ಒಂದು ಮಾವು ಸಂಸ್ಕರಣೆ ಮಾಡಿಬಿಟ್ರೆ ಆಮೇಲೆ ಸಮೃದ್ಧಿ ಆಗಲ್ಲ. ನಮಗೆ ಗೋವಿಂದೋಳ ಹೆಂಗ್ ಬೆಳಿತೀವಿ, ಅದಕ್ಕೆ ತಕ್ಕಂತ ಸಣ್ಣ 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 ಏನದ ಸಂಸ್ಕರಣೆ ಜೊತೆಗೆ ಒಂದು ಸಣ್ಣ ಸಣ್ಣ ಇಂಡಸ್ಟ್ರಿನೂ ಇದ್ರ ಮಾಡಿದ್ರೆ ನಮ್ಮ ರೈತಿಗೆ ಡೈರೆಕ್ಟ್ ಕೊಡ್ತಾನ ಅಂತ ಯಾವ ಇಂಡಸ್ಟ್ರಿಗಳು ಇಲ್ಲ. ಮತ್ತೆ ಇವು ಇವೆಲ್ಲದರ ನಡುವೆ ಬಹಳ ಮುಖ್ಯವಾಗಿದ್ದು ಸಿಬಿಲ್. ಕೃಷಿ ಸಾಲಕ್ಕೆ ಸಿಬಿಲ್ ಅನ್ನ ಅಳವಡಿಸ್ತಾರೆ. ನಾವು ಹೆಚ್ಚು ಕಮ್ಮಿ ನಮ್ಮ ಸಾಲ ಕಟ್ಟಬಾಕಿ ಆಗಿದ್ದರಿಂದ ಆ ಸಿಬಿಲ್ ಅಳವಡಿಸೋದ್ರಿಂದ ನಮಗೆ ಸಾಲ ಸಿದ್ದಂಗಾಗಿದೆ. ಹಲೋ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಿಮಗೆ ತಿಳಿಬಾರ್ದು ಅಥವಾ ಬ್ಯಾಸರ ತಿಳಿಯಕತ್ತೈತಿ, ಸರಿಯಾಗಿ ಕೇಳಕತ್ತೈತಿ. ಅದು ಯಾರು ಕೇಳಿಲ್ಲ ಅಂದ್ರೂ ಬೇಸರ, ಎಲ್ಲರೂ ಹೆಂಗ ಮುಗಿಸ್ಬೇಕು ಅನ್ಸಕತ್ತದ. ಬಹಳ ಇಂಪಾರ್ಟೆಂಟ್ ಬಂದವಿ. ನಮ್ಮದು ಸಿಬಿಲ್ ಅನ್ನ ಯಾವ ಕಾರಣಕ್ಕೂ ಕೃಷಿ ಸಾಲಕ್ಕ ನೋಡಬಾರ್ದು. ಯಾಕೆ ನೋಡಬಾರ್ದು? ನಾವು ನಮ್ಮ ಹೊಲಕ್ಕ ಹೊಲ ಖರೀದಿಗೆ ರೊಕ್ಕ ಕೊಡಲ್ಲ, ಬೆಳೆ ಬೆಳೆಯಕ್ಕೆ ಕೊಡ್ತಾರ. ಎಷ್ಟು ಕೊಡ್ತಾರ? ಒಂದ್ ಎಕರೆಗೆ 50,000, 70,000, 20,000, 30,000 ಕೊಡ್ತಾರ. 1 ಲಕ್ಷ ಕೊಡ್ತಾನ ಅಂತ ಅನ್ಕರಿ. ನನ್ನ ಹೊಲ ಎಷ್ಟು ಕಿಮ್ಮತ್ತು? ಕಡಿಮೆ ಅಂದ್ರೆ ಊರಾಗ ಹಿಂದಕ್ಕೈತಿ ಅಂದ್ರೆ 25 ಲಕ್ಷದ ಒಳಗೆ ಯಾವ ಹೊಲ ಇಲ್ಲ. ಊರ್ ಬಡ್ಡಿ ಯಾವ ಬಡ್ಡಿ ಇರಲಿ, ಅದು 25 ಲಕ್ಷ ರೂಪಾಯಿ ಒಂದ್ ಎಕರೆ ಹೊಲಕ್ಕೆ 50,000 ರೂಪಾಯಿ ಸಾಲ ಕೊಟ್ಟು ನಾನಂದೆಲ್ಲ ಹೊಲ ಅವನಿಗೆ ಹಣ ಇಟ್ಟು ನೋಂದು ಮಾಡಿಕೊಟ್ಟು ಎಲ್ಲ ಮಾಡಿದ ಮೇಲೂ ಅವನ್ ಸಾಲ ತೀರಿದ ಮೇಲೆ ಕೊಟ್ಟಿರ್ತಾನೆ. ಮತ್ತೆ ಸಾಲ ಕೊಡ್ಬೇಕಾದ್ರೆ ನನ್ನ ಅಷ್ಟು ದೊಡ್ಡ ಆಸ್ತಿ ಸಿಬಿಲ್ ಚೆಕ್ ಮಾಡ. ಸಿಬಿಲ್ ಜೊತೆಗೆ ಜಾಮೀನ್ ತಗೊಂಡ ಪದ್ಧತಿ ಇದೆಯಲ್ಲ, ಅದು ಬಹಳ ಹೋಗಿದೆ. ಜಮೀನನ್ನು ತಗೊಂಡು ಜಾಮೀನು, ಇಲ್ಲಿ ಜಮೀನ್ ಜೊತೆ ಜಾಮೀನ್ ತಗೋತಾರ. ಆ ಜಾಮೀನ್ ಕೊಡೋದ್ರಿಂದ ನಾನ್ ಸಿಬಿಲ್ ಹೋಗಿದ್ದಲ್ದನ ಅವನು ಸಿಬಿಲ್ ಹೋಗತಿ, ಅವನು ಸಿಬಿಲ್ ಹೋಗೋದಲ್ದನ ಅವನಿಗೆ ಸಾಲ ಸಿಗಲ್ಲ. ಇದ್ಯಾಕ ನಮಗ್ ಕೊಡೋದು ಕೃಷಿ ಸಾಲಕ್ಕೆ ನಾವು ಖರೀದಿ ಮಾಡೋದಕ್ಕಲ್ಲ, ನಮ್ಮ ಆಸ್ತಿ ಮೇಲಲ್ಲ, ಬೆಳೆ ಬೆಳೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಸಿಬಿಲ್ ಅನ್ನ ಕೃಷಿ ಸಾಲದಿಂದ ಹೊರಗಿಡಬೇಕು. ಅಂದಾಗ ನಮ್ಮ ರೈತ ಸಾಲ ಸರಿಯಾಗಿ ಸಿಗ್ತತಿ, ಬದುಕ್ತಾರ. ಈಗ ಇವೆಲ್ಲವೂ ತೊಂದರೆಯಿಂದ ಫೈನಾನ್ಸು, ಚಕ್ರ ಬಡ್ಡಿ ಸಾಲ, ಅಲ್ಲಿ ಕೈಗಾರ ಸಾಲ ತಗೊಂತಾನ, ಅವ್ನು ಓದಿಸಿ ಮುಗ್ಸಾಕಾಗಲ್ಲ. ಅವ್ನು ಈಗ ನೀವು ಬಂದಾಗಿದ್ದ ಸುಮಾರು 3 ವರ್ಷ, 2 ವರ್ಷ ಆಯ್ತು. ಈಗ ಸಾಧಾರಣ ಈಗ 5-6 ವರ್ಷದಿಂದ ನೋಡ್ಕೊಂತ ಬಂದ್ರೆ ಒಂದು ಅತಿವೃಷ್ಟಿ, ಒಂದು ಬರಗಾಲ, ಬರೇ ಹಿಂಗ ಆಗ್ಕೊಂತ ಬಂದ್ರೆ ನಾವು ಬೆಳೆದ ಬೆಳೆ ತುಂಬಾಕಾಗಲ್ಲ, ನಮ್ಮ ಸಾಲ ಉಳಿತೈತಿ, ನಮ್ಮ ಸಿಬಿಲ್ ಹೋಗತಿ, ಮತ್ತೆ ಸಾಲ ಸಿಗಲ್ಲ. ನಾವು ಬಿತ್ತು ಬರ್ಬೇಕಂದ್ರೆ ರೊಕ್ಕ ಬೇಕು. ಧರ್ಮಸ್ಥಳ ಸಂಘದಾಗ ನಮ್ಮ ಹೆಣ್ಮಕ್ಳು ಸಾಲ ಮಾಡ್ಯಾರ, ಎಲ್ಲೆಲ್ಲಿ ಸಿಗ್ತೈತೆ ಅಲ್ಲೆಲ್ಲಿ ಸಾಲ ಮಾಡ್ಯಾರ. ಅದು ವಾರ ವಾರ ತುಂಬೋದು, ನಂದು 6 ತಿಂಗಳಿಗೆ 3 ತಿಂಗಳಿಗೆ ಬೆಳೆ ಬಂದಾಗ ತುಂಬೋದು, ಅದನ್ನೇ ತುಂಬೋದಾಗಲ್ಲ. ಮರ್ಯಾದೆ ಗಂಜಿ, ಮಾನ ಕಂಜಿ, ಆತ್ಮಹತ್ಯೆಗಳು ಹೆಚ್ಚಾಗ. ಆತ್ಮಹತ್ಯೆ ಕಡಿಮೆ ಮಾಡಬೇಕು ಅನ್ನೋದು ನಿಜವಾದ ಮನಸ್ಸಿದ್ರ ಇಲ್ಲಿಯ ಜನಪ್ರತಿನಿಧಿಗಳಿಗೆ ಯಾವುದೇ ಕಾರಣಕ್ಕೂ ಬೇಟಿ ವರದಾ ನದಿಯನ್ನ ಮೊನ್ನೆ ನಾವು ಮಿನಿಸ್ಟ್ರಿ ಕೇಳಿದ್ರೆ ಏನಂತಂದ್ರೆ, ನನ್ನ DPR ಹೋಗೈತಿ, ಆ DPR ಹೋಗೈತಲ್ಲ, ಅದನ್ನೊಂದು ಹಾಳಿ ಕೊಡ್ರಿ. ಯಾಕಂದ್ರೆ ನಾವು ಮತ್ತೆ ಮುಂದೆ ಎಲ್ಲಿ ಕೇಳಬೇಕು, ಕೇಳಿದ್ರೆ ಕೇಳ್ತಾರೆ. ಆ ಹಾಳಿನ ನಮ್ಮ ರೊಕ್ಕ, ಅವ್ರ ಮನೆ ರೊಕ್ಕ ಅಲ್ಲದ.
ಅದು ಏನು ಪೋಸ್ಟ್ ಮಾಡ್ಬೇಕಾಗಿಲ್ಲ, ವಾಟ್ಸಪ್ನಾಗ ಬರ್ತೈತಿ, ಮೇಲ್ ಹಾಕಿದ್ರೆ ಬರ್ತೈತಿ. ಅವ್ರು ಏನ್ ಮಾಡ್ಯಾರ ಅನ್ನೋಂಥ ಮಾಹಿತಿ ಇನ್ನೂ ಕೊಡಲಿಲ್ಲ. ಮೊನ್ನೆ ಮೊನ್ನೆ ಆಗೈತಿ, ನಾವು ಈಗ ಬಿಜಿ ಅದಾವಿ, ಹಿಂಗಾಗಿ ಬಿಟ್ಟವಿ. ನಿಮಗೇನಾರ ಅಕಸ್ಮಾತ್ ಸಿಕ್ತು ನಮಗೊಂದು ಕಾಪಿ ಹಾಕಿ, ಅದೇನೋ ನೆಟ್ನಾಗ ತೋರಿಸ್ತತಿ ಅಂತಾರ, ನಮಗೆ ನೋಡಕ್ ಬರಲ್ಲ. ಅದು ಶಾಲೆ ರೈತರು ನಮಗೆ ಬಂದು ನೋಡ್ತೇವೆ, ಅದು ಎಲ್ಲಿ ಬಂದೈತಿ ಅನ್ನೋದನ್ನ ಹೇಳ್ರಿ. ಒಟ್ಟಾರೆ ಈಗ ಹೇಳಿದ್ರೆ ಕೆಬಿಗಳು ಬಹಳಷ್ಟು ಸ್ಯಾಂಕ್ಷನ್ ಆಗಿದೆ, ಆಗಬಾರ್ದು. ಅದಕ್ಕೆ ಟೆಂಡರ್ ಕರ್ದಾರ, ಅವು ಕೆಲಸ ದುಡ್ಡು ಬರಲಿಲ್ಲದಕ್ಕೆ ಕೆಲಸ ಟೆಂಡರ್ ಕರೆದ್ರು, ಅದನ್ನ ಮತ್ತೆ ವಾಪಸ್ ತಕೊಂಡ್ರು, ಅವ್ರಿಗೆ ದುಡ್ಡು ಇಲ್ಲ. ಗ್ರಿಡ್ ಅಪ್ಗ್ರೇಡ್ ಆದ್ರೆ ನಮಗೆ ಸರಿಯಾದ ಕರೆಂಟ್. ಇವೆಲ್ಲ ಸಮಸ್ಯೆಗಳನ್ನ ಹೊತ್ತು ನಾವು ಬಂದವ ಮೇಡಮ್. ಇದನ್ನ ಬೀದ್ಯಾಗ ಮಾತಾಡಬಾರ್ದು ಅಂತ ಹೇಳಿ ಇಲ್ಲೇ ಕುತ್ಕೊಂಡು ತಮ್ಮನ್ನು ಇಲ್ಲಿ ಕರೆಸಿ ತಮ್ಮೆದುರಿಗೆ ಪ್ರಸ್ತಾಪ ಮಾಡೇವಿ. ಮುಂದಿನ ದಿನಮಾನದಾಗ ನಮ್ಮ ರೈತಗ ತೊಂದರೆ ಆಗದಂಗ, ರೈತಗೆ ಅನುಕೂಲ ಆಗಂಗ ನೀವು ಮಾಡಿ. ಮತ್ತೊಮ್ಮೆ ಹೇಳ್ತೀವಿ, ವರದಾ ಬೇಡ್ತಿ ಇದು ಏನ್ ಜೋಡಿಸೋದೈತಲ್ಲ, ಇವತ್ತೇನು ಹುತಾತ್ಮ ರೈತ ದಿನಾಚರಣೆಗೆ ರಕ್ತದಾನದ ಮುಖಾಂತರ ಉದ್ಘಾಟನೆ ಮಾಡಿದೆ. ಬೇಡ್ತಿ ವರದಾ ನದಿಗೆ ರಕ್ತ ಕೊಟ್ಟರು ತಗೊಂಡಂತ ಶಕ್ತಿ ನಮ್ಮ ರೈತರಿಗೆ ಐತೆ. ಹೌದಲ್ಪ? ನಾವೇ ಹಿಂದೆ ರಕ್ತ ಹರಿಸಾದ್ರೂ ಬೇಡ್ತಿ ವರದಾ ನದಿ ಜೋಡಣೆ ಆಗುವ ಮಟ್ಟ ನಮ್ಮ ಹೋರಾಟ ನಿಂದ್ರಂಗಿಲ್ಲ. ನಮ್ಮನ್ನ ಹೆಚ್ಚು ಹೋರಾಟಕ್ಕೆ ಹಚ್ಚಬಾರ್ದು, ತಾವು ಮೇಲೆ ತಿಳಿಸ್ರಿ ಅಂತ ಹೇಳ್ತಾ ತಾವು ಒಂದೆರಡು ಮಾತು ಮಾತಾಡಿದ್ರೆ ನಿಮ್ಮ ಮನವಿ ಕೊಡ್ತೀವಿ.